ಪ್ರೀತಿ. ಅಣ್ಣ ನನ್ನ ಹತ್ರ ಯಾವಾಗ್ಲೂ ಕೇಳ್ತಾನೆ, ಅಲ್ಲ ಕೃಷ್ಣ, ಈ ಪ್ರೀತಿ ನಿಜವಾಗ್ಲೂ ಏನು ಅಂತ. ಒಪ್ಪಿದೆ, ಇದು ಸಮರ್ಪಣೆ. ಒಪ್ಪಿದೆ, ಒಬ್ರೊಳಗೊಬ್ರು ಕಳೆದು ಹೋಗ್ಬೇಕು ಅಂತ. ಆದ್ರೆ ಇದರ ಅನುಭವ ಏನು? ಇದರ ಭಾವನೆ ಏನು? ಈಗ ಪ್ರೀತಿಗೆ ಪೂರ್ತಿ ಪರಿಭಾಷೆ ಹೇಳೋದು ಕೃಷ್ಣನ ಮಿತಿಲಂತೂ ಇಲ್ಲ. ಯಾಕೆಂದ್ರೆ ಈ ಪ್ರೀತಿನೇ ಅಷ್ಟೊಂದು ವಿಶೇಷ. ಆದ್ರೆ ಪ್ರೀತಿಯ ಪರಿಶುದ್ಧ ಅನುಭವದ ಬಗ್ಗೆ ಸ್ವಲ್ಪ ಹೇಳಬಹುದು, ನನ್ನ ಸ್ವಂತ ಅನುಭವ. ನೋಡಿ, ಈ ಪ್ರೀತಿ ಎಂಥ ಭಾವನೆ ಅಂದ್ರೆ ಇದು ಜೀವನದಲ್ಲಿ ಖುಷಿ ತುಂಬುತ್ತೆ. ಈ ಪ್ರೀತಿ ಅನ್ನೋ ಯೋಚನೆ ಇದು ಕ್ಷಣದಲ್ಲೇ ಮುಖದ ಮೇಲೆ ಮುಗುಳ್ನಗು ತರುತ್ತೆ. ಪ್ರೀತಿ ಒಂದು ಹೂವಿನ ಥರ, ಇದು ಮನಸ್ಸಿನ ತೋಟನ ಅರಳಿಸ್ಬಿಡುತ್ತೆ. ಪ್ರೀತಿ ಒಂದು ಯೋಚನೆ, ಅದು ಒಂದೇ ಕ್ಷಣದಲ್ಲಿ ಪ್ರಪಂಚದಲ್ಲಿ ನಮಗೆ ಎಲ್ಲಕ್ಕಿಂತ ಹೆಚ್ಚು ಖುಷಿ ಅನುಭವ ಮಾಡಿಸುತ್ತೆ. ಈ ಪ್ರೀತಿ ಎಂಥದ್ದು ಅಂದ್ರೆ ಅದು ಸುಡೋ ಮರುಭೂಮಿಲೂ ನಿಮ್ಮನ್ನ ಜೀವಂತ ಇಡುತ್ತೆ. ಈ ಪ್ರೀತಿ ಎಂಥದ್ದು ಅಂದ್ರೆ ನಿಮ್ಮ ಆತ್ಮಕ್ಕೆ ತೃಪ್ತಿ ಕೊಡುತ್ತೆ. ಈ ಪ್ರೀತಿ ಏನು ಅಂದ್ರೆ ನಿಮ್ಮ ಮುಖದ ಮೇಲೆ ಮುಗುಳ್ನಗು ತರುತ್ತೆ. ಇದನ್ನ ಈ ಕ್ಷಣ ರಾಧಾ ನನ್ನ ಮುಖದ ಮೇಲೆ ತಂದಿದ್ದಾಳೆ. <laughs> ಅದ್ಭುತಾನೇ ಈ ಪ್ರೀತಿ. ಈಗ ಬನ್ನಿ ನನ್ ಜೊತೆ ಪ್ರೀತಿಯಿಂದ ಹೇಳಿ, ರಾಧೇ ರಾಧೇ.